ಕಾಡಾನೆ ಕಾರ್ಯಾಚರಣೆ ವೇಳೆ ವೀರಮರಣವನ್ನಪ್ಪಿದ ದಸರಾ ಜಂಬೂ ಸವಾರಿ ಕ್ಯಾಪ್ಟನ್ ಅರ್ಜುನನ ಸ್ಮಾರಕ ನಿರ್ಮಾಣಕ್ಕೆ ಸಕಲೇಶಪುರ ದಬ್ಬಳ್ಳಿಕಟ್ಟೆಯ ನೆಡುತೋಪಿನಲ್ಲಿ ಅರಣ್ಯ ಇಲಾಖೆ ಸಚಿವ ಈಶ್ವರ ಖಂಡ್ರೆ ನಿನ್ನೆ ಶಂಕುಸ್ಥಾಪನೆ ನೆರವೇರಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ರಾಜಣ್ಣ, ಶಾಸಕ ಸಿಮೆಂಟ್ ಮಂಜು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪೂರ್ಣಿಮಾ, ಅರಣ್ಯ ಇಲಾಖೆ ಅಧಿಕಾರಿ ರವಿಶಂಕರ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ನಾವು ಸೈಡಲ್ಲಿರೋಣ. ಮಧು ಒಂಚೂರು.
ವಿಶ್ವವಿಖ್ಯಾತ ದಸರಾ ವೇಳೆ 8 ಬಾರಿ ಅಂಬಾರಿಯನ್ನು ಹೊತ್ತಂತ ಅರ್ಜುನ.
ಸೆರೆ ಹಿಡಿದು ನಮ್ಮ ಬೆಳ್ಳೆ ಕ್ಯಾಂಪ್ನಲ್ಲಿ ಸ್ಮಾರಕ ಆಗ್ಬೇಕು ಅಂತ ಹೇಳಿ ಸುಮಾರು ದಿವಸದಿಂದ ಆ ಸ್ಮಾರಕ
ಸುದ್ದಿಗಾರರೊಂದಿಗೆ ಈಶ್ವರ್ ಖಂಡ್ರೆ, ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಸಮ್ಮೇಳನ ಆಯೋಜಿಸಲಾಗುವುದು. ಈ ಮೂಲಕ ಹಲವು ಸಮಸ್ಯೆಗಳ ಜತೆಗೆ ಆನೆ ಮಾನವ ಸಂಘರ್ಷಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ಸರ್ಕಾರ ಬದ್ಧವಾಗಿದೆ ಎಂದರು. ಅರ್ಜುನನ ಸ್ಮಾರಕವನ್ನು ಪ್ರವಾಸಿ ತಾಣ ಮಾಡುವ ಕುರಿತು ಚಿಂತಿಸಿಲ್ಲ, ಈ ಸಂಬಂಧ ಅರಣ್ಯ ಇಲಾಖೆ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಗುವುದು ಎಂದರು.
ಒಂದನೇ ವರ್ಷ ತಮ್ಮೆಲ್ಲರಿಗೆ ಹೇಳಿಕೆ ಬಯಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಾಗರಹೊಳೆಯಲ್ಲಿ ಏನ್ ಬಲ್ಲೆ ಆನೆ ಕ್ಯಾಂಪ್ ಇದೆ, ಅಲ್ಲಿನೂ ಸಹಿತ ಅರ್ಜುನ ಆನೆಯ ಆವಾಸಸ್ಥಾನದಲ್ಲಿ ನಾವು ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡ್ತೀವಿ ಅನ್ನುವಂತ ಒಂದು ಭರವಸೆಯನ್ನು ನಾನು ಅರಣ್ಯ ಇಲಾಖೆ ಪರವಾಗಿ, ಸರ್ಕಾರದ ಪರವಾಗಿ ತಮ್ಮೆಲ್ಲರಿಗೆ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.